ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆಯ ದಿವಸ ನವರಾತ್ರಿಯ ಮೂರನೇ ದಿವಸ ಆದ ಕಾರಣ ನಾಳೆಯ ದಿವಸ ನಾವು ಚಂದ್ರಘಂಟಾ ದೇವಿಯನ್ನು ಆರಾಧನೆಯನ್ನು ಮಾಡ್ತೀವಿ. ಯಾರು ಈ ಚಂದ್ರಘಂಟಾ ದೇವಿ ಅಂತ ತಿಳ್ಕೊಳ್ಳೋಣಂತೆ. ಹಾಗೆ ನಾಳೆಯಿಂದ ಸಪ್ತರಾತ್ರೋತ್ಸವ ಶುರುವಾಗುತ್ತೆ. ಅಂದರೆ ಏಳು ದಿನದ ಪೂಜೆ. ಯಾರ್ಯಾರು ಏಳು ದಿನದ ಪೂಜೆಯನ್ನು ಮಾಡ್ತೀರೋ ನಾಳೆಯಿಂದ ಕಳಸ ಸ್ಥಾಪನೆ ಅಥವಾ ನೀವು ದೀಪಗಳನ್ನು ಹಾಕೋರು ಹಾಕ್ಬೋದು, ಅಥವಾ ದೇವಿ ಆರಾಧನೆಯನ್ನು ಸಹ ಮಾಡ್ಕೋಬೋದು. ಹಾಗಾಗಿ ಮತ್ತು ನಾಳೆಯ ದಿವಸ ವಿಶೇಷವಾಗಿ ಮೂರನೇ ದಿವಸ ಆದ ಕಾರಣ ದುರ್ಗಾದೇವಿಯ ಆರಾಧನೆಯನ್ನು ಮಾಡ್ತೀವಿ. ಚಂದ್ರಘಂಟಾದೇವಿ ಯಾರು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಈ ಚಂದ್ರಘಂಟಾದೇವಿ ಶುಕ್ರ ಗ್ರಹದ ಅಧಿದೇವತೆ ಅಂತ ಹೇಳ್ಬೋದು. ಭೂಮಿಯ ಮೇಲಿರ್ತಕ್ಕಂತಹ ಎಲ್ಲ ಜೀವರಾಶಿಗಳನ್ನು ಸಂತೋಷವನ್ನು ಪಡಿಸ್ತಾಳೆ ಅಂತ ಹೇಳ್ತಾರೆ. ಇವಳ ಆರಾಧನೆಯಿಂದ ನಮಗೆ ಸಂಪತ್ತು ಹಾಗೂ ಸಮೃದ್ಧಿ ನೆಲೆಸುತ್ತೆ ಅಂತ ಹೇಳ್ತಾರೆ. ಭಕ್ತರ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿನೇ ನಿವಾರಣೆಯನ್ನು ಮಾಡ್ತಾಳಂತೆ ಚಂದ್ರಘಂಟಾದೇವಿ. ಹಾಗಾಗಿ ಪಾರ್ವತಿಯ ಸ್ವರೂಪ ಆದ ಕಾರಣ ನಾವು ಪಾರ್ವತಿ ದೇವಿಯನ್ನೇ ನಾಳೆಯ ದಿವಸ ಆರಾಧನೆಯನ್ನು ಮಾಡಬೇಕು. ಎಲ್ಲ ದುರ್ಗೆಯ ಅವತಾರ ಪಾರ್ವತಿಯ ಸ್ವರೂಪ ಆದ ಕಾರಣ ನಾಳೆಯ ದಿವಸ ಎಲ್ಲರೂ ಪಾರ್ವತಿ ದೇವಿಯನ್ನೇ ಚಂದ್ರಘಂಟಾದೇವಿ ಅಂತ ನಾವು ಆರಾಧನೆಯನ್ನು ಮಾಡಬೇಕು. ಇನ್ನು ಚಂದ್ರಘಂಟಾದೇವಿಯ ಅವತಾರವನ್ನು ಯಾಕೆ ಪಾರ್ವತಿ ದೇವಿ ತಗೊಂಡ್ಲು ಅನ್ನೋದ್ರ ಬಗ್ಗೆ ತಿಳಿಯೋಣಂತೆ. ಪಾರ್ವತಿ ದೇವಿ ಕಠಿಣವಾದಂತಹ ತಪಸ್ಸನ್ನು ಮಾಡಿಬಿಟ್ಟು ಶಿವನನ್ನು ಒಲಿಸ್ಕೊಂಡ್ಲು ಅಂತ ಹಿಂದೆ ನೀವೆಲ್ಲ ಕೇಳ್ತಾ ಬಂದಿದ್ದೀರಾ. ಅದೇ ಪ್ರಕಾರ ಮುಂದುವರೆದ ಭಾಗವಾಗಿ ಶಿವನನ್ನು ಒಲಿಸ್ಕೊಂಡ್ಮೇಲೆ ಪಾರ್ವತಿ ಮತ್ತು ಶಿವನ ವಿವಾಹವನ್ನು ಮಾಡಬೇಕು ಅಂತ ನಿಶ್ಚಯ ಆಗುತ್ತೆ. ವಿವಾಹದ ಸಮಯದಲ್ಲಿ ಪಾರ್ವತಿ ದೇವಿ ಈ ಒಂದು ಚಂದ್ರಘಂಟಾದೇವಿಯ ರೂಪವನ್ನು ತಾಳ್ತಾಳೆ. ಯಾಕೆ ಹಾಗೆ ಅಂತಂದರೆ ಶಿವ ಪಾರ್ವತಿಯರ ವಿವಾಹ ಏರ್ಪಾಡಾಗುತ್ತೆ. ಅಲ್ಲಿ ಸ್ಮಶಾನವಾಸಿಯಾದಂತಹ ಶಿವನು ತನ್ನ ಭಯಾನಕರವಾದಂತಹ ಒಂದು ರೂಪವನ್ನು ತಗೊಂಡು, ಅಂದರೆ ಬೂದಿಯನ್ನೆಲ್ಲ ಮೈಗೆ ಭಸ್ಮವನ್ನೆಲ್ಲ ಹಚ್ಕೊಂಡು ಆ ಥರ ಆ ರೂಪದಲ್ಲಿ ತನ್ನ ಗಣಗಳೊಟ್ಟಿಗೆ ಮೆರವಣಿಗೆ ಮಾಡಿಕೊಂಡು ಅರಮನೆಗೆ ಬರ್ತಾ ಇರ್ತಾನೆ ಮದುವೆಗೋಸ್ಕರ. ಬೂದಿಯನ್ನು ಮುಚ್ಕೊಂಡಿರ್ತಕ್ಕಂಥ ಮೈ, ಶರೀರ, ಆಮೇಲೆ ಕೊರಳಲ್ಲಿ ಸುತ್ತಕೊಂಡಿರ್ತಕ್ಕಂತಹ ಹಾವು, ಆಮೇಲೆ ಗಂಟಿನಂತಿರುವ ಜಡೆ, ಅದರೊಟ್ಟಿಗೆ ಭೂತಗಣಗಳು ಹಾಗೂ ಅಘೋರಿಗಳು, ಇವ್ರನ್ನೆಲ್ಲ ಕರ್ಕೊಂಡು ಮೆರವಣಿಗೆ ಮಾಡಿಕೊಂಡು ಶಿವ ಮದುವೆಗಾಗಿ ಬರ್ತಾ ಇರ್ತಾನೆ. ಇದನ್ನು ನೋಡಿದಂತಹ ಪಾರ್ವತಿಯ ತಾಯಿ ಮೈನಾದೇವಿ ಏನು ಮಾಡ್ತಾಳೆ, ಮೂರ್ಛೆ ಹೋಗ್ಬಿಡ್ತಾಳೆ, ಈತನೇನ ವರ ಅಂತ. ಆಮೇಲೆ ಅಲ್ಲಿ ನಡೆದಿರ್ತಕ್ಕಂತಹ ಎಲ್ಲರೂ ಆಘಾತದಿಂದ ನೋಡ್ತಾರಂತೆ, ಆಘಾತವನ್ನು ಅನುಭವಿಸ್ತಾರೆ, ಏನಿದು ಘೋರವಾಗಿದೆ ಅಲ್ಲ ಅಂತ.
ಇದನ್ನು ಪಾರ್ವತಿ ದೇವಿ ನೋಡ್ತಾಳೆ. ಶಿವನ ರೂಪವನ್ನು ನೋಡಿಬಿಟ್ಟು ಶಿವನಿಗೆ ಮುಜುಗರ ಆಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ತಾನೂ ಸಹ ಚಂದ್ರಘಂಟ ರೂಪವನ್ನು ತಗೊತಾಳೆ. ತಗೊಂಡು ಚಿನ್ನದಂತಹ ಮೈಬಣ್ಣ ಮತ್ತು ಹತ್ತು ಬಾಹುಗಳು, ಅಂದರೆ ಹತ್ತು ತೋಳುಗಳು, ಭುಜಗಳು, ಒಂದೊಂದು ಕೈಯಲ್ಲಿ ಒಂದೊಂದು ಆಯುಧವನ್ನು ಹಿಡ್ಕೊತಾಳಂತೆ. ತ್ರಿಶೂಲ, ಗಧೆ, ಬಿಲ್ಲು ಬಾಣ, ಖಡ್ಗ, ಆಮೇಲೆ ಕಮಲ, ಘಂಟೆ, ಹೀಗೆ ಕಮಂಡಲ ಎಲ್ಲ ಒಂದೊಂದು ಬಾಹುಗಳಲ್ಲೂ ಒಂದೊಂದು ಕೈಯಲ್ಲಿ ಒಂದೊಂದು ಆಯುಧಗಳನ್ನು ಹಿಡ್ಕೊಂಡು ಒಂದು ಹಸ್ತವನ್ನು ಮಾತ್ರ ಅಭಯ ಹಸ್ತವನ್ನಾಗಿ ಇಟ್ಕೊಂಡಿರ್ತಾಳಂತೆ. ಹೀಗೆ ಸಿಂಹವಾಹಿನಿಯಾಗಿ ರೂಪ ತಗೊಂಡು ನಿಂತು ಬಿಡ್ತಾಳೆ ಪಾರ್ವತಿ ದೇವಿ. ಆದಿಶಕ್ತಿ ರೂಪವಾಗಿ ನಿಂತ್ಕೊಂಡು ಭಕ್ತರನ್ನು ಅನುಗ್ರಹ ಮಾಡ್ತಾಳೆ ಅಂತ ಹೇಳ್ತಾರೆ. ತನ್ನ ಭಕ್ತರ ಮೇಲೆ ಸಹಾನುಭೂತಿಯನ್ನು ತೋರಿಸ್ತಾಳೆ. ಕೆಟ್ಟವರಿಗೆ ಮಾತ್ರ ಭಯಾನಕ ರೂಪವನ್ನು ತೋರಿಸ್ತಾಳಂತೆ. ನಂತರ ಶಿವನನ್ನು ಬೇಡ್ಕೊತಾಳಂತೆ, ನೀನು ಒಳ್ಳೆ ರಾಜಕುಮಾರನಾಗಿ ಸುಂದರವಾಗಿ ರೂಪವನ್ನು ತಗೋ ಅಂತ ಹೇಳ್ತಾಳೆ. ಆಗ ಶಿವ ಸುಂದರವಾದಂಥ ವರನ ರೂಪವನ್ನು ತಗೊಳ್ತಾನೆ. ಎಲ್ಲ ಆಭರಣಗಳನ್ನು ಹಾಕ್ಕೊಂಡು ಅಲಂಕಾರವನ್ನು ಮಾಡಿಕೊಂಡು ಶಿವ ತಯಾರಾಗ್ತಾನೆ. ಆಗ ಶಿವ ಪಾರ್ವತಿಯರ ವಿವಾಹವು ಸಾಂಗೋಪಾಂಗವಾಗಿ ನೆರವೇರುತ್ತೆ ಅಂತ ಹೇಳ್ತಾರೆ. ಹೀಗೆ ದುಷ್ಟರ ಸಂಹಾರವನ್ನು ಮಾಡಬೇಕು ಅಂತ ಸದಾ ಸಿದ್ಧಳಾಗಿ ಇರ್ತಕ್ಕಂತಹ ಚಂದ್ರಘಂಟಾದೇವಿ ತನ್ನ ಒಂದೇ ಒಂದು ಘಂಟಾನಾದದಿಂದ ಸಾವಿರಾರು ಅಸುರರನ್ನು ಸಂಹಾರ ಮಾಡ್ತಾಳಂತೆ. ಈಕೆಯ ಕೃಪೆಯಿಂದ ಭಕ್ತರ ಎಲ್ಲ ಪಾಪಗಳು, ಕಷ್ಟಗಳು, ಆಮೇಲೆ ದೈಹಿಕವಾದಂತಹ ನೋವು, ದೇಹಕ್ಕೆ ಏನಾದರೂ ನೋವು ಇದ್ದರೆ ಅದನ್ನು ಪರಿಹಾರ ಮಾಡ್ತಾಳೆ. ಮತ್ತು ಮಾನಸಿಕವಾಗಿ ಏನಾದರೂ ನೋವನ್ನು ಅನುಭವಿಸ್ತಾ ಇದ್ದರೆ, ತೊಂದರೆ ಇದ್ದರೆ ಅದನ್ನು ನಿವಾರಣೆಯನ್ನು ಮಾಡ್ತಾಳೆ. ಸಿಂಹವಾಹಿನಿಯಾಗಿ ಬಂದಂತಹ ಚಂದ್ರಘಂಟಾದೇವಿ ಭಕ್ತರಲ್ಲಿ ನಿರ್ಭಯತೆಯನ್ನು ಮೂಡಿಸ್ತಾಳೆ. ಅಂದರೆ ಭಯವನ್ನು ಹೋಗಲಾಡಿಸ್ತಾಳೆ. ಭಯ ಅನ್ನೋದೇ ಆಗೋದಿಲ್ಲ ಈಕೆಯನ್ನು ಆರಾಧನೆ ಮಾಡೋದ್ರಿಂದ. ಹಾಗೆ ಪಾಪಗಳು, ಕಷ್ಟಗಳು ಎಲ್ಲವನ್ನ ಪರಿಹಾರ ಮಾಡಿ ಸಂಪತ್ತನ್ನು ಕೊಡ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ನಾಳೆಯ ದಿವಸ ಎಲ್ಲರೂ ಪಾರ್ವತಿ ದೇವಿಯ ಅವತಾರ ಆದಂತಹ ಚಂದ್ರಘಂಟಾ ದೇವಿಯನ್ನು ಆರಾಧನೆಯನ್ನು ಮಾಡಬೇಕು. ಈಕೆಗೆ ಬಿಳಿ ಹೂವು ತುಂಬ ಇಷ್ಟವಾದದ್ದು, ಮಲ್ಲಿಗೆ ಹೂವು, ಇದರಿಂದ ಪೂಜೆಯನ್ನು ಮಾಡಬೇಕು. ಶಿವ ಪಾರ್ವತಿಯರ ಫೋಟೋಕೆನೆ ಯಥಾ ರೀತಿ ಹಿಂದೆ ಎಲ್ಲ ಮಾಡ್ಕೊತ ಬಂದ್ರಲ್ಲ ಅದೇ ಥರನೇ ಪೂಜೆಯನ್ನು ಮಾಡ್ಕೊಳ್ಳೋದು. ಇನ್ನು ಚಂದ್ರಘಂಟಾ ದೇವಿಯ ಒಂದು ಮಂತ್ರವನ್ನು ಹೇಳ್ತೀನಂತೆ, ಅದನ್ನು ಸಹ ನಾಳೆ ಹೇಳ್ಕೊಳ್ರಿ. ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರ ಕೈರ್ಯುತ ಪ್ರಸಾದಂ ತನುತೆ ಮಹ್ಯಾಂ ಚಂದ್ರಘಂಟೇತಿ ವಿಶ್ರುತ ಅಂತ ಈ ಒಂದು ಸ್ತೋತ್ರವನ್ನು ನಾನು ಬರೆದು ಹಾಕಿರ್ತೀನಿ. ಎಲ್ಲರೂ ಪಾರಾಯಣ ಮಾಡಿಕೊಂಡು ನಿಮ್ಮ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.